ಹಾಯ್, ನಮಸ್ಕಾರ. ನಾನು ನಿಮ್ಮ anchor Arun, founder and CEO V.9 Events India Institute. ಮತ್ತು ನೀವು ನೋಡ್ತಾ ಇರ್ಬೋದು, ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಕೂಡ ವಿ ವಿಸ್ತಾರ ರೆಸಾರ್ಟ್ನಲ್ಲಿ ಇದ್ದೀವಿ, ಎಲ್ಲರೂ ಕೂಡ ಇದ್ದೀವಿ. ಸೊ ಕೆಲವರು ಒಂದು ಮೂರ್ನಾಲ್ಕು ಜನ ಈ ಒಂದು ಲೈವ್ನಲ್ಲಿ ಇಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಈ ಒಂದು ಲೈವ್ ಮಾಡ್ತಿರುವಂಥ ಉದ್ದೇಶ ಏನಂದ್ರೆ, before wedding, present wedding, after wedding ಯಾವ್ಯಾವ ಥರ ನಾವು ವರ್ಕ್ ಮಾಡಿದ್ದೀವಿ, ಅದನ್ನ ಒಂದು ಮೀಟಿಂಗ್ ಮಾಡೋ ಮುಖಾಂತರ ಏನು ಪ್ಲಸ್ ಪಾಯಿಂಟ್ ಇದೆ, ಅದನ್ನ ನಾವು ನೆಕ್ಸ್ಟ್ ಇನ್ನ ಪ್ಲಸ್ ಹೇಗೆ ಮಾಡಬೇಕು, ಅಂಡ್ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅದನ್ನ ಯಾಕೆ ಮಾಡಿದ್ವಿ, ಯಾಕಾಯ್ತು. ನಾವು ಇವಾಗ ವರ್ಕ್ ಮಾಡ್ತಿರೋಂಥ ಪ್ಲಾಟ್ಫಾರ್ಮ್ ಇದೆಯಲ್ಲ, this is called B2B2C. ಈ ವಿಸ್ತಾರ ರೆಸಾರ್ಟ್ ಏನಿದೆ, ಗಗನ್ ಸರ್ ನಮ್ಗೆ ಆಪರ್ಚುನಿಟಿ ಕೊಟ್ಟಿದ್ದು. ನಾವು V.9 events ಇಂದ ರೆಪ್ರೆಸೆಂಟ್ ಮಾಡಿ ನಾವು ಕೊಲಾಬ್ರೇಷನ್ ಅಲ್ಲಿ ಈ ಒಂದು ವೆಡ್ಡಿಂಗ್ ಅನ್ನ ಮಾಡಿರುವಂತದ್ದು. ಕ್ಲೈಂಟ್ಗೆ ನಾವು ಸರ್ವಿಸ್ ಕೊಡ್ಬೋದು, ಇಬ್ರು ಕೂಡ ಕನೆಕ್ಟ್ ಆಗಿ. ಸ್ಟೂಡೆಂಟ್ಗೆ ಗೊತ್ತಾಗಬೇಕು ನಾವು ಯಾವ ಪ್ಲಾಟ್ಫಾರ್ಮ್ ಅಲ್ಲಿ ವರ್ಕ್ ಮಾಡ್ತೀವಿ. ನನ್ ಕನ್ಫರ್ಮ್ ಆಗಿ ಟೂ ಲೀಡ್ಸ್, ಒಂದ್ ಎಂಗೇಜ್ಮೆಂಟ್, ಒಂದು ವೆಡ್ಡಿಂಗ್ ಎಂಕ್ವೈರಿ ಬಂದಿದೆ. ಆ ಲೀಡ್ಸ್ ನ ನಾನು ಗಗನ್ ಸರ್ಗೆ ಪಾಸ್ ಔಟ್ ಮಾಡ್ತೀನಿ. ಸೊ ಅದು ಕಂಪ್ಲೀಟ್ ಆ ಲೀಡ್ಸ್ ಏನ್ ಸ್ಟೋರಿ ಇದೆ, ಅದನ್ನ ಕಂಪ್ಲೀಟ್ ಆಗಿ ಅವ್ರಿಗೆ ನಾನು ಹ್ಯಾಂಡ್ ಓವರ್ ಮಾಡ್ತೀನಿ. ಈ ತರ ಈ ತರ ಎಂಕ್ವೈರಿ ಮಾಡಿದ್ದಾರೆ, ಮತ್ತೆ ನನ್ನ ನಂಬರು ಕೆಲವರು ತಗೊಂಡಿದ್ದಾರೆ, ನಾನು ಕೂಡ ನಂಬರ್ ಕೊಟ್ಟಿದ್ದೀನಿ. ಹಾರ್ಟ್ಫುಲಿ B2B2Cಲಿ ಅಂಡ್ B2Bಲಿ ನಿಮ್ಗೆ ತುಂಬಾನೇ ರೆಪ್ರೆಸೆಂಟ್ ಮಾಡ್ಬೋದು, ಟ್ರಸ್ಟ್ ಬಿಲ್ಡ್ ಆಗುತ್ತೆ.